ನಮಸ್ತೆ, ನೀವು ನೋಡ್ತಾ ಇದ್ದೀರಾ filmibeat kannada, ನಾನು ಯಶವಂತ್. ಬಿಗ್ ಬಾಸ್ ಸೀಸನ್ ಹನ್ನೆರಡರ ಕಂಟೆಸ್ಟೆಂಟ್ ನೆಕ್ಸ್ಟ್ ಯಾರು ಅಂತ ಅಂದ್ರೆ Dhruvanth. ಸೊ Dhruvanth ಅಂದ್ರೆ ಬಹುಶಃ ಎಷ್ಟೋ ಜನಕ್ಕೆ ಗೊತ್ತಾಗಲ್ಲ ಅಂತ ಅನ್ಸುತ್ತೆ. ಅದೇ ಚರಿತ್ ಬಾಳಪ್ಪ ಅಂತ ಅಂದ್ರೆ ಒಂದಷ್ಟು ಜನಕ್ಕೆ ಕನೆಕ್ಟ್ ಆಗುತ್ತೆ, ಒಂದಷ್ಟು ಜನಕ್ಕೆ ಗೊತ್ತಾಗುತ್ತೆ. ಯಾಕಂದ್ರೆ ಚರಿತ್ ಬಾಳಪ್ಪ ಅಂತಾನೆ ಪ್ರತಿಯೊಬ್ಬರಿಗೂ ಕೂಡ ಗೊತ್ತಿರುವಂಥ ವ್ಯಕ್ತಿ. ಸೊ ಈ ವ್ಯಕ್ತಿ ಬಗ್ಗೆ ಹೇಳಬೇಕು ಅಂತ ಅಂದ್ರೆ ಜೀ ಕನ್ನಡದಲ್ಲಿ ಬಂದಂಥ ಲವ ಲವಿಕೆ ಸೀರಿಯಲ್ ಮೂಲಕ ಅವರು ಟೆಲಿವಿಷನ್ಗೆ ಕೂಡ ಕಾಲಿಡುವಂಥದ್ದು ಸಾಕಷ್ಟು ವರ್ಷಗಳ ಹಿಂದೆ. ಅದಾದಮೇಲೆ ಸುವರ್ಣದಲ್ಲಿ ಬಂದಂಥ ಮುದ್ದು ಲಕ್ಷ್ಮಿ ಸೀರಿಯಲ್ ಮೂಲಕ ಮನೆ ಮಾತಾಗ್ತಾರೆ ಚರಿತ್ ಬಾಳಪ್ಪ ಅವರು. ಒಂದಷ್ಟು ವರ್ಷಗಳ ಕಾಲ ಸೀರಿಯಲ್ನಲ್ಲೂ ಕೂಡ ಮಿಂಚಿದ್ರು. ಅದಾದ ನಂತರದಲ್ಲಿ ತೆಲುಗು ಸೀರಿಯಲ್ನಲ್ಲೂ ಕೂಡ ಶೈನ್ ಆಗ್ತಾರೆ, ತೆಲುಗು ಒಂದಷ್ಟು ಸೀರಿಯಲ್ಗಳು ಕೂಡ ಮಾಡ್ತಾರೆ. ಆ್ಯಂಡ್ ಅದಾದಮೇಲೆ ಒಂದು ಕಾಂಟ್ರವರ್ಸಿ ಅವರ ಬೆನ್ನಿಗೆ ಅಂಟುಕೊಳ್ಳುತ್ತೆ, ಅದು ನೆಕ್ಸ್ಟ್ ಲೆವೆಲಲ್ಲಿ ಸೌಂಡ್ ಮಾಡುತ್ತೆ. ಅದು ಕೂಡ ಅವರ ಒಂದು ಪರ್ಸ್ನಲ್ ಲೈಫ್ನಲ್ಲಿ ಆದಂಥ ಒಂದು ಘಟನೆ. ಸೊ ಚರಿತ್ ಬಾಳಪ್ಪ ಅವರ ಒಂದು ಮೈಂಡ್ ಸೆಟ್ ಜೊತೆಗೆ ಒಂದಷ್ಟು ಸ್ವಲ್ಪ ಡಿಪ್ರೆಷನ್ಗೆ ಸ್ವಲ್ಪ ದಿನ ಹೋಗಿದ್ರು ಅಂತ ಕೂಡ ಹೇಳಲಾಗ್ತಾ ಇತ್ತು. Station, court, jail, dash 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 ಒಂದಷ್ಟು ಎಲ್ಲ ಸ್ವಲ್ಪ ಏಳು ಬೀಳುಗಳೆಲ್ಲ ಅವ್ರ ಲೈಫಲ್ಲಿ ಆಯಿತು. ಆ್ಯಂಡ್ ಆ ಟೈಮಲ್ಲಿ ಒಂದಷ್ಟು ಕಾಂಟ್ರವರ್ಸಿಗಳು ಕೂಡ ಆಗಿತ್ತು. ಆ್ಯಂಡ್ ಈಗ Dhruvanth ಆಗಿ, ಗೊತ್ತಿಲ್ಲ ಹೆಸರು ಏನಕ್ಕೆ ಚೇಂಜ್ ಆಗಿದೆ ಅಂತ, Dhruvanth ಆಗಿ ಈಗ ಬಿಗ್ ಬಾಸ್ ಮನೆ ಒಳಗಡೆ ಎಂಟ್ರಿನ ಕೊಟ್ಟಾಗಿದೆ. ಆ್ಯಂಡ್ ಎಲ್ಲೋ ಸ್ವಲ್ಪ ಮಟ್ಟಿಗೆ ಒಂದು ಅಗ್ರೆಷನ್ ಬೇಕು, ಆ ಒಂದು ಅಗ್ರೆಸಿವ್ ಕ್ಯಾರೆಕ್ಟರ್ ಬೇಕು ಬಿಗ್ ಬಾಸ್ ಮನೆ ಒಳಗಡೆ ಅಂತ ಅಂದರೆ ನನ್ನ ಪ್ರಕಾರ Dhruvanth ಈಸ್ ಸ್ವಲ್ಪ ಅಗ್ರೆಷನ್ ಮನುಷ್ಯ ಅಂತ ಅನಿಸುತ್ತೆ. ಹಾಗಾಗಿ ನೋಡಬೇಕು, ಚರಿತ್ ಬಾಳಪ್ಪ ಈಗ Dhruvanth ಆಗಿದ್ದಾರೆ. Dhruvanth ಆಗಿ ಎಷ್ಟರ ಮಟ್ಟಿಗೆ ಟಾಸ್ಕ್ಗಳನ್ನು ಮಾಡ್ತಾರೆ ಅನ್ನೋ ಒಂದಷ್ಟು ಕ್ಯೂರಿಯಸ್ ಇದೆ. ಆ್ಯಂಡ್ ತೆಲುಗುನಲ್ಲೂ ಕೂಡ ಒಂದಷ್ಟು ಸೀರಿಯಲ್ ಮೂಲಕ ಫೇಮಸ್ ಆಗಿರೋದ್ರಿಂದ ಅಲ್ಲಿನ ಜನಕ್ಕೂ ಕೂಡ ಚರಿತ್ ಬಾಳಪ್ಪ ಅಲಿಯಾಸ್ Dhruvanth ಯಾರು ಅಂತ ಕೂಡ ಗೊತ್ತು. ಆ್ಯಂಡ್ ಇಲ್ಲಿ ಆ ಒಂದಷ್ಟು ಸೀರಿಯಲ್ ಮೂಲಕ ಕೂಡ ಜನ ಮನ್ನಣೆಯನ್ನು ಕೂಡ ಗಳಿಸಿದ್ರು. ಅದಾದಮೇಲೆ ನಾನು ಹೇಳಿದಂಥ ಕಾಂಟ್ರವರ್ಸಿಗಳು ಕೂಡ ಸೊ ಒಂದಷ್ಟು ಗ್ಯಾಪ್ ಆಗಿತ್ತು. ಎಷ್ಟೋ ಜನ ನಮ್ಮ ಒಂದಷ್ಟು ಜನಗಳಿಗೆ ಸ್ವಲ್ಪ ಮೆಮೊರಿ ಕಮ್ಮಿ ಇರೋದ್ರಿಂದ ಆ ಟೈಮಲ್ಲಿ ಸ್ವಲ್ಪ ಹೈಪ್ ಆಗಿದ್ದಾಗ ಕಾಂಟ್ರವರ್ಸಿ ಯಾರು ಯಾರು ಅಂತ ಸರ್ಚ್ ಮಾಡಿರ್ತಾರೆ. ಅದಾದ ನಂತರದಲ್ಲಿ ಸ್ವಲ್ಪ ಎಲ್ಲ ತಣ್ಣಗಾಗಿತ್ತು. ಆ್ಯಂಡ್ ಇನ್ನೇನು ಮರ್ತೆ ಹೋಗ್ಬಿಡ್ತಾರೆ ಆ ವ್ಯಕ್ತಿನ ಅಂತ ಅನ್ಕೊಂಡಿದ್ರು. ಬಟ್ ಇಲ್ಲ, ಈಗ ಬಿಗ್ ಬಾಸ್ ಮನೆ ಒಳಗಡೆ ಎಂಟರ್ಟೈನ್ ಮಾಡೋಕ್ಕೆ ಬರ್ತಾ ಇದ್ದಾರೆ. ಆ್ಯಂಡ್ ಒಂದಷ್ಟು ಕಾಂಟ್ರವರ್ಸಿ ಎಲ್ಲ ಏನಿತ್ತಲ್ಲ, ಯಾರ್ದು ತಪ್ಪು ಯಾರ್ದು ಸರಿ ಅಂತ ಕೂಡ ಹೇಳೋದಿಕ್ಕೆ ಆಗೋದಿಲ್ಲ. ಬಹುಶಃ ಒಂದಷ್ಟು ಅವರಲ್ಲಿ ಇದ್ದಂಥ ಕೆಲವೊಂದು ವಿಚಾರಗಳನ್ನ, ಕೆಲವೊಂದು ವಿಷಯಗಳನ್ನ ಈಗ ಒಂದು ಬಿಗ್ ಬಾಸ್ ಮೂಲಕ ರಿವೀಲ್ ಮಾಡುವಂಥ ಸಾಧ್ಯತೆ ಕೂಡ ಹೆಚ್ಚಾಗಿದೆ. ಆ್ಯಂಡ್ ಈ ಹಿಂದೆ ಸೀರಿಯಲ್ಗಳಲ್ಲಿ ಅವರು ಸ್ವಲ್ಪ ಶಾರ್ಟ್ ಹೇರಲ್ಲಿ ಕಾಣಿಸ್ಕೊಳ್ತಾ ಇದ್ರು. ಆ್ಯಂಡ್ ಈಗ ಸ್ವಲ್ಪ ಲೆಂತ್ ಹೇರ್ ಬಿಟ್ಕೊಂಡು ಸ್ಟೈಲಿಶ್ ಆಗಿ ಎಂಟ್ರಿನ ಕೊಟ್ಟಿದ್ದಾರೆ. ಆ್ಯಂಡ್ ನಾನು ಅವಾಗಲೇ ಹೇಳಿದಂಗೆ ಸ್ವಲ್ಪ ಒಂಚೂರು ಅಗ್ರೆಷನ್ ಅವರಲ್ಲಿ ನಾನು ನೋಡ್ಬೋದು ಅಂತ ಅನ್ಸುತ್ತೆ. ಆ್ಯಂಡ್ ಬಿಗ್ ಬಾಸ್ ಕೊಡುವಂಥ ಟಾಸ್ಕ್ಗಳು ಯಾವ ರೀತಿಯಾಗಿರುತ್ತೆ ಅಂತ ಗೊತ್ತು. ಅದರಲ್ಲೂ ಈ ಫಿಸಿಕಲ್ ಟಾಸ್ಕ್ಗಳು ಅಂತ ಬಂದಾಗ ಆ ಒಂದು ಅಗ್ರೆಷನ್ನು, ಆ ಒಂದು ಅಗ್ರೆಸಿವ್ ಇರಲೇಬೇಕು. ಆ್ಯಂಡ್ ಒಳ್ಳೆ ಬಾಡಿ ಕೂಡ ತುಂಬ ಚೆನ್ನಾಗಿ ಮೇಂಟೈನ್ ಮಾಡಿರೋದ್ರಿಂದ ತುಂಬ ಫಿಟ್ ಆ್ಯಂಡ್ ಫೈನ್ ಆಗಿ ಕಾಣಿಸ್ತಾ ಇದ್ದಾರೆ. ಫಿಸಿಕಲ್ ಟಾಸ್ಕ್ ಅಂತ ಬಂದಾಗ ಒಂದಷ್ಟು ಜನಗಳು ಇವಾಗೆಲ್ಲ ಏನು ಒಳಗಡೆ ಹೋಗಿದಾರಲ್ಲ, ಇವ್ರನ್ನೂ ಕೂಡ ಆ ಒಂದು ಫಿಸಿಕಲ್ ಟಾಸ್ಕಲ್ಲಿ ಸ್ವಲ್ಪ ಮಟ್ಟಿಗೆ ಎತ್ತರವಾಗಿ ನೋಡ್ಬೋದು ಅಂತ ನಾನು ಅನ್ಕೊಂಡಿದ್ದೀನಿ. ಇದು Dhruvanth ಅವರ ಒಂದು ಚಿಕ್ಕ ಪರಿಚಯ. ನಾನು ಕೂಡ ಕಾಯ್ತಾ ಇದ್ದೀನಿ Dhruvanth ಯಾವ ಮಟ್ಟಿಗೆ ಬಿಗ್ ಬಾಸ್ ಒಳಗಡೆ ಆಡ್ತಾರೆ ಅಂತ. ಆ್ಯಂಡ್ ಕೆಲವೊಂದಷ್ಟು ಸಿನಿಮಾಗಳ ಲೈನಪ್ ಕೂಡ ಇದೆ ಅಂತ ನಾನು ಕೇಳ್ಪಟ್ಟಿದ್ದೆ, ಯಾಕಂದರೆ ಹಿಂದೆ ಒಂದಷ್ಟು ಚಿಟ್ಚಾಟ್ ಮಾಡುವಂಥ ಸಂದರ್ಭದಲ್ಲಿ ಅವರೇ ಹೇಳ್ಕೊಂಡಿದ್ರು. ಬಹುಶಃ ಅದಕ್ಕೆಲ್ಲ ಸ್ವಲ್ಪ ಮಟ್ಟಿಗೆ ಒಂದು ಫುಲ್ ಸ್ಟಾಪ್ ಅಂತೂ ಹಾಕಿಲ್ಲ, ಒಂದು ಕಾಮ ಕೊಟ್ಟು ಸದ್ಯಕ್ಕೆ ಈಗ ಬಿಗ್ ಬಾಸ್ ಮನೆ ಒಳಗಡೆ ತಮ್ಮನ್ನ ತಾವು ಸಾಬೀತು ಮಾಡ್ಕೊಳ್ಳೋಕ್ಕೆ ಈಗ ಎಂಟ್ರಿನ ಕೊಟ್ಟಿದ್ದಾರೆ. ಅದು ನೋಡೋಣ, ಅವ್ರಿಗೆ ಆಲ್ the best ಅಂತ ಹೇಳ್ತಾ, ಸೊ ನೆಕ್ಸ್ಟ್ ಕಂಟೆಸ್ಟೆಂಟ್ ಯಾರು ಆದಷ್ಟು ಬೇಗ ಬಂದು ಹೇಳ್ತೀನಿ. ನೋಡ್ತಾರೆ filmibeat kannada.